ಒಂದು ರಾಣಿ, ಆ ರಾಣಿಯ ಶಾಪದಿಂದ ಇಡೀ ಊರು, ನದಿ, ರಾಜ್ಯದ ಇತಿಹಾಸವೇ ಬದಲು ಮಾಡಿದ ಒಂದು ರೋಚಕ ಸನ್ನಿವೇಶದ ಕತೆ. ಈ ಸ್ಟೋರಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಈಗಲೇ ಈ ಲೋಕದ ಕತೆಗಳಿಗೆ Subscribe ಮಾಡಿ. ತಲಕಾಡು ಇದು ಕೇವಲ ಮರಳಿನಿಂದ ಸುತ್ತುವರೆದ ಪ್ರದೇಶ. ನೀವು ಈಗ ಕೇಳುತ್ತಿರುವ ಕಥೆಯೂ ಸಹ ಇಲ್ಲಿಯದ್ದೇ. ಇದು ನಂಬಿಕೆ, ದ್ರೋಹ ಮತ್ತು ಮರಳಿನ ಮೋಹಕ ನಡಿಗೆಯ ನಡುವೆ ಉರಿಯುವ ಒಂದು ನಿಗೂಢ ರಹಸ್ಯ. ತಲಕಾಡು ಮೈಸೂರಿನಿಂದ ಸುಮಾರು ನಲವತ್ತ ಐದು ಕಿಲೋಮೀಟರ್ ದೂರದಲ್ಲಿರುವ ಒಂದು ನದಿ ತೀರದ ಊರು. ಇತಿಹಾಸದ ಹಳೆಯ ಪುಟದಲ್ಲಿ ಇದು ಶ್ರೀಮಂತ ನಗರ. ಲಕ್ಷಾಂತರ ಜನ, ಮೂವತ್ತಕ್ಕೂ ಮೀರಿದ ದೇವಾಲಯಗಳು, ನದಿ ಸಂಸ್ಕೃತಿ. ಆದರೆ ಇದು ಮರಳು ಪರ್ವತಗಳು, ಬಿದ್ದಿರುವ ದೇವಾಲಯಗಳಿಂದ ಸುತ್ತುವರೆದು ಆಸರೆಗಾಗಿ ಕಾಯುತ್ತಿದೆ. ಏನಿದು ಶಾಪ? ಹೇಳ್ತಾ ಹೋಗ್ತೇನೆ. ಹದಿನೇಳನೇ ಶತಮಾನದ ರಾಣಿ ಅಲುಮೇಲಮ್ಮ ಸಾವಿರದ ಆರುನೂರ ಹನ್ನೆರಡರಲ್ಲಿ ಮೈಸೂರು ಒಡೆಯರ ಸೈನ್ಯವು ಶ್ರೀರಂಗಪಟ್ಟಣವನ್ನ ಆಕ್ರಮಿಸಿದಾಗ ಗವರ್ನರ್ ಶ್ರೀರಂಗರಾಯರ ಪತ್ನಿ ಅಲುಮೇಲಮ್ಮ ರಾಜ ಮನೆತನದ ಆಭರಣಗಳೊಂದಿಗೆ ತಪ್ಪಿಸಿಕೊಂಡರು. ಒಡೆಯರ್ಗಳ ಸೈನ್ಯವು ಅಲುಮೇಲಮ್ಮರನ್ನು ಹಿಂಬಾಲಿಸಿದಾಗ ಅವರೂ ತಮ್ಮನ್ನು ಕೊಲ್ಲುವ ಮೊದಲು ಮೈಸೂರು ಮನೆತನಕ್ಕೆ ಈ ರಾಣಿ ಶಾಪವನ್ನು ಕೊಟ್ಟಳು. ಅದೇ ಶಾಪ ತಲಕಾಡು ಮರುಳಾಗ್ಲಿ ಮಾಲಂಗಿ ಮಡುವಾಗ್ಲಿ ಮೈಸೂರು ದೊರೆಗೆ ಮಕ್ಕಳಿಲ್ಲದಂತೆ ಹೋಗಲಿ ಎಂಬುದು. ಇದು ಶಾಪವೋ ಆದರೆ ಪ್ರಕೃತಿಯ ವಿಕೋಪವೋ ಈಗಲೂ ಸಹ ಸ್ಮರಣೀಯವಾಗಿ ಕಾಡುತ್ತಿದೆ. ಶ್ರೀಮಂತ ರಾಜ್ಯವಾಗಿ ಮೆರೆಯುತ್ತಿದ್ದ ತಲಕಾಡು ಈಗ ಮರುಳಿನಿಂದ ಸುತ್ತುವರೆದು ದೇವಾಲಯಗಳ ಗೋಪುರ ತುಂಬುವಷ್ಟು ಮರಳು ಈಗ ಇಲ್ಲಿ ಉತ್ಪತ್ತಿಯಾಗುತ್ತಿದೆ. ಇದರಿಂದ ನಮ್ಮ ಹಿರಿಯರು ಅಲುಮೇಲಮ್ಮನ ಶಾಪದ ಫಲವಾಗಿ ನಮ್ಮ ತಲಕಾಡಿಗೆ ಈ ಗತಿ ಬಂದಿದೆ ಎಂದು ಇಂದಿಗೂ ನೆನೆಸಿಕೊಳ್ತಾರೆ. ಆದರೆ ವಿಜ್ಞಾನವೇ ಬೇರೆ ರೀತಿ ಹೇಳುತ್ತೆ. ಇದು ನದಿಯ ಪ್ರವಾಹ, ಮರಳು ಚಲನೆಯ ನಿಯಮ, ಮಣ್ಣಿನ ಕುಸಿತ, ಮಳೆಯ ಮಾದರಿ, ಹೀಗೆ ಹಲವು ಆಯಾಮಗಳಿಂದ ಈ ಸ್ಥಿತಿ ಕಾರಣವಾಗಿದೆ ಎಂದು ಸಂಶೋಧಕರು ಹೇಳ್ತಾರೆ. ಆದರೆ ನಿಜ ಕಾರಣ ಏನು ಎಂಬುದು ಇಂದಿಗೂ ಸಹ ನಿಗೂಢವಾಗಿಯೇ ಉಳಿದಿದೆ. ಇದು ತಲಕಾಡಿನ ಪರಿಸ್ಥಿತಿಯಾದರೆ ಮೈಸೂರು ರಾಜರಿಗೂ ಸಹ ಅಲುಮೇಲಮ್ಮ ಒಂದು ಶಾಪವನ್ನು ಕೊಟ್ಟಿದ್ದರು, ಮೈಸೂರು ದೊರೆಗೆ ಮಕ್ಕಳಿಲ್ಲದಂತೆ ಆಗಲಿ ಎಂಬುದು. ಈ ಶಾಪದ ಕಾರಣವೋ ಏನೋ ತಿಳಿಯದು, ಆದರೆ ಮೈಸೂರು ರಾಜರಿಗೆ ನಿರಂತರವಾಗಿ ಈ ಶಾಪ ಕಾಡುತ್ತಲೇ ಇದೆ. ಇತಿಹಾಸ ನೋಡಿದಾಗ ಒಡೆಯರ್ ರಾಜವಂಶದಲ್ಲಿ ಸಂತಾನದ ಸಮಸ್ಯೆ ಎದುರಾಗಿತ್ತು ಎಂಬ ದಾಖಲೆಗಳು ಕಾಣಸಿಗುತ್ತವೆ.
ಇದು ಶಾಪದ ಫಲವೋ ವೈಜ್ಞಾನಿಕ ಕಾರಣವೋ ತಿಳಿಯದು. ಆದರೆ ಇದರ ಸಮಸ್ಯೆಯಂತೂ ಕಾಡಿದ್ದು ಸತ್ಯ. ಈ ಕುರಿತು ನಿರಂತರ ಸಂಶೋಧನೆಗಳು ನಡೆಯುತ್ತಲೇ ಇದೆ. ಕೆಲವರು ಸರ್ಕಾರಿ ದಾಖಲೆಗಳಾದ ಪೌರಾಣಿಕ ಕಥೆಗಳಲ್ಲಿ ಶಿಲಾಶಾಸನಗಳು ಮತ್ತು ಪ್ರಾಚೀನ ವೃತ್ತಾಂತಗಳೊಂದಿಗೆ ಸಮ್ಮಿಲನ ಮಾಡಿ ನೋಡಿದಾಗ ಇತಿಹಾಸಗಾರರು, ಪುರಾತತ್ವ ಶ್ರದ್ಧಾಳುಗಳು ಮತ್ತು ಸ್ಥಳೀಯ ಜನರ ಅನುಭವಗಳು ಒಂದೇ ಕಥೆಯನ್ನು ಭಿನ್ನ ಭಿನ್ನವಾಗಿ ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಮೂರನೇ ಶತಮಾನದಲ್ಲಿ ಮಹತ್ವದ ಪಟ್ಟವಾಗಿದ್ದ ತಲಕಾಡಿನ ಪುರಾತತ್ವ ವೈಭವ ಈಗ ಮರಳಿನಿಂದ ಆವರಿಸಿದೆ. ಸದ್ಯ ತಲಕಾಡಿನಲ್ಲಿ ಪುರಾತತ್ವ ಮತ್ತು ಸಂರಕ್ಷಣಾ ಕೆಲಸಗಳು ನಡೆಯುತ್ತಿವೆ. ದೇವಾಲಯಗಳನ್ನು ಹೊರತೆಗೆದು ಶಿಲಾಶಾಸನಗಳನ್ನು ಸಂಗ್ರಹಿಸಿ ಮರಳನ್ನು ಕಡಿಮೆ ಮಾಡುವ ಪ್ರಯತ್ನ ನಿರಂತರವಾಗಿ ನಡೆಯುತ್ತಲೇ ಇದೆ. ಈ ಪ್ರಯತ್ನ ಅತ್ಯಂತ ಕುತೂಹಲದ ಸಂಗತಿಯಾಗಿದೆ. ಆದರೆ ಇದು ಶಾಪವೇ ಅಥವಾ ಪ್ರಕೃತಿಯ ಕ್ರಿಯೆಯೇ ಎಂಬುದು ವಿಶ್ವಾಸ ಮತ್ತು ವೈಜ್ಞಾನಿಕ ಪತ್ತೆಯ ಮಧ್ಯೆ ನಿಂತಿದೆ. ಆದರೆ ಈ ಮಧ್ಯೆ ತಲಕಾಡು ನಮಗೆ ಹೇಳುವ ಪಾಠವೇ ಬೇರೆ. ನಂಬಿಕೆ ಅಂದ್ರೆ ಕೇವಲ ಧರ್ಮ ಅಲ್ಲ, ಅದು ಜನರ ಜೀವನದ ಭಾಗ. ಶಾಪವಿರಲಿ, ವಿಜ್ಞಾನವಿರಲಿ, ಮರಳಿನೊಳಗೆ ದೇವಾಲಯಗಳು ಇದ್ದಾಗಲೇ ಇತಿಹಾಸ ಜೀವಂತ. ಇದು ತಲಕಾಡಿನ ರೋಚಕ ದಂತಕತೆ. ಈ ರೀತಿಯ ದಂತಕತೆಗಳು ನಮ್ಮನ್ನು ಯೋಚನೆಗೆ, ಭಯಕ್ಕೆ ಹಾಗೂ ಗೌರವಕ್ಕೆ ಒಯ್ಯುತ್ತದೆ. ಈ ಲೋಕದ ಕತೆಗಳು, ಪ್ರತಿ ಕತೆಯೂ ಒಂದು ಪಾಠ. ಮತ್ತಷ್ಟು ರೋಚಕ ಕತೆಗಳಿಗಾಗಿ Subscribe ಮಾಡಿ ಈ ಲೋಕದ ಕತೆಗಳು.